ಏಯ್ ಬಾ ನಿಮ್ಮ ಅವನು ಬಡ್ಡಿ ಬಾ, ನಿನ್ಗೆ ಇವತ್ತು ತೆಗಿತೀನಿ ಬಾ, ನೀನು ಇವತ್ತಿಲ್ಲ ಅನ್ನಿಸ್ತೀನಿ, ಹುಟ್ನಿಲ್ಲ ಅನ್ನಿಸ್ತೀನಿ ಬಾರ ಬಡಿ ನೀನು. ನಿನ್ನ ನೋಡ್ಕೊಂಡು ನಿನಗೆ ಸರಿಯಾದ ಕೆಲಸ ಆಯ್ತವೆ ಬಡ್ಡಿ, ಬಾ ಬಡಿ ನೀನು ಬಾ. ಯಾವ ಥರ ಯಾವ ಥರ ಮನೇಲಿ ಗಂಡನಿಗೆ ಏನು ಗೌರವ ಕೊಡಬೇಕು ಅಂತ ಗೊತ್ತಿಲ್ಲ. ನಿಮ್ಮ ಅವನು ನಿಮ್ಮ ಅಪ್ಪನು ಇದನ್ನೇ ಕಲ್ತಿರೋದು. ಎಷ್ಟು ಹೊತ್ತಾಯ್ತು ಬಂದು ನಾನು. ಲೈ ಪದ್ಮ ಪದ್ಮ ಪದ್ಮ, ಓ ಕರೆದ್ರೆ ದುರಂಕಾರ ತೋರಿಯ ಬಡಿ ನೀನು.
ಅಯ್ಯೋ ನೀನು ತಿಥಿ ಮಾಡ, ನೀನು ಅಪ್ಪ ಮಾಡ, ನಿನ್ ಗುದ್ದ ತೆಗಿಯ. ಏನಾಗಿದೆ ನಿನ್ಗೆ? ಬರ್ಬಾರ್ದು ಬಂದಿದ್ದದ ನಿನ್ಗೆ, ಒತ್ಕೊಂಡೋಗೋದು ಬಂದಿದ್ದದ ನಿನ್ಗೆ. ಅಯ್ಯೋ ನೀನು ತೊಡಗಾಲ್ ಬಾಯಲ್ಲಿ ಮುನ್ನಾಕ ನೀನ ಏನು ಅನ್ಕೊಬಿಟ್ಟಿದ್ದಿ? ಯಾಕೆ ಕುಡ್ಕೊ ಬಂದಿದ್ದಿ?
ಸುಳ್ಳ ಹೇಳ್ಬೇಡ, ಕುಡ್ದಿಲ್ಲ ನಾನು.
ಕುಡ್ದಿಲ್ಲ? ಕುಡ್ದಿಲ್ಲ ನೀನು? ನಿಜ ಬೊಗಳು ಕುಡ್ದಿದ್ಯಾ ಇಲ್ವಾ ಅಂತ ನಿನ್ ಮುಸುಡಿ ಗೊತ್ತಾಕಿಲ್ವಾ? ನಿನ್ನ ಮುಸುಡಿಗೆ ಬೆಂಕಿಕ ಯಾವನ್ಲ ಕಲ್ಸ್ಕೊಟ್ಟನು, ಯಾವ ನಿನ್ನ ಕಲ್ಸ್ತಾನು ಅವ್ನ ಎತ್ತಿಗೆ ಬೆಂಕಿಕ?
ನಾನು ಗಂಡಸು, ನಾನು ಕುಡಿತೀನಿ, ಇಸ್ಪಿಟ್ ಆಡ್ತೀನಿ, ಏನಾದ್ರು ಮಾಡ್ತೀನಿ, ನೀನೇ ಹೊಲ್ ಕೇಳೋಕೆ ನನಗೆ.
ಓಹೋ, ಅದು ಬೇರೆ ಪಾಠ ಇದೆಯೋ? ಆಗ್ಬೇಕನಪ್ಪ, ಆಗ್ಬೇಕು. ನೀನು ಅದು ಪಾಠ ಬೇಡ್ದ ನೀನು. ಅಲ್ಲ, ಸಂಗದಿನ ಸನ್ಯಾಸಿ ಕೆಟ್ಟ ಅಂತ ಅವ್ನು ಸವಾಸ ಮಾಡಿ ನೀನು ಕಲಿ ಬರ್ಕೊಂಡಿದ್ದಿ ನಿನ್ನ ಎತ್ತಿಗೆ ಬೆಂಕಿಕ ನೀನ. ಆ ನಾಚಿಕೆ ಮಾನ ಮರುವದಿ ಅನ್ನೋದು ಏನಾದ್ರು ಒಂದು ಚೂರಾರು ಇದ್ದಿದ್ರೆ ನಿನಗೆ ಈ ಥರ ಬುದ್ಧಿ ಕಲಿತಿಲ್ಲ ನೀನು. ಏನು ಇಲ್ದ ಹೊತ್ತಿಗೆ ಹಿಂಗೆ ಕಲ್ತಿರೋದು ನೀನು. ಅಲ್ಲ ಸಣ್ಣಕ್ತಿ ನೀನು, ಸಣ್ಣಕ್ತಿ ಬಿಡೋ ಬುಟ್ಟೆ ಬುಡಕ್ಕಿಲ್ವಲ್ಲ ನೀನು, ಸಣ್ಣಕ್ತಿಯ ನೀನು. ನೀನು ಸಣ್ಣಕ್ತಿನೇ ಬುಡಕ್ಕಿಲ್ವಲ್ಲಪ್ಪ ನೀನು. ನಿನ್ನ ತೊಡಗಾಲ್ ಬಾಯಲ್ಲಿ ಮುಣಕ ಹೋಗು, ನಿನ್ನ ಮನಾಲ್ ಬಾಯಲ್ಲಿ ಮುಣಕ. ಮನೆ ಹಾಳು ಮಾಡಕ್ಕೆ ನಿಂತಿದೀಯಾ? ಮನೆ ಹಾಳು ಮಾಡಕ್ಕೆ ನಿಂತಿದೀಯಾ? ನಮ್ಮ ಪರಿಸ್ಥಿತಿ ಏನು, ನಾವು ಯಾವ ಸ್ಥಿತಿಲಿದ್ದವು? ಅವ್ನು ನೋಡ್ರಿ ಮಗ ಅನ್ಸ್ಕೊಂಡವನು ಎತ್ತಿ ಕರ್ಕೊಂಡು ಎತ್ತವನು ಇರೋದೊಂದೆಣ್ಣ ನೀ ಅರ್ಥ ಮಾಡಬೇಕು. ಅವೇನೋ ಪರಿಸ್ಥಿತಿ ಹಿಂಗೆ ಆಗದೆ, ಎಂಗೇಜ್ಮೆಂಟ್ ಕಿತ್ತೋಗದೆ, ಅವೇನೋ ಹಿಂಗೆ ಕಷ್ಟ, ನಾವು ಏನಪ್ಪ ಎಂತಪ್ಪ ಅನ್ಕೊಂಡು ಯಾವ ಚಿಂತೆನೂ ಇಲ್ಲ ನಿನಗೆ, ಯಾವ ಚಿಂತೆನೂ ಇಲ್ಲ. ಕುಡಿಬೇಕು, ತಿನ್ನಬೇಕು ಅಲ್ವಾ? ನಾಚಿಕೆ ಮಾನ ಮರುವದಿ ಅನ್ನೋದು ಏನಾರು ಒಂದು ಚೂರಾರು ಇದ್ದಿದ್ರೆ ನೀನು ನಿನ್ಗೆ ಈ ಥರ ಆಯ್ತಿತ್ತಿಲ್ಲ ನೀನು, ಈ ಥರ ಕಲಿತಿತ್ತಿಲ್ಲ ನೀನು. ಕೇಡ್ಗಾಲ್ ಬಾಯಲ್ಲಿ ಮುಣಾಕ ನೀನ. ಅಲ್ಲ, ನಿನ್ ಕೇಡ್ಗಾಲ್ ಬೈಲ್ ಮುಣಾಕ ನೀನ ನ್ಯಾಯತ್ವಾಗ ಬುದ್ಧಿ ಕಲಿ ನೀನು. ನಿನ್ ತೊಡಗಾಲ್ ಬಾಯಲ್ಲಿ ಮುಣಾಕ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ನನ್ನ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಮರೆಯ ನೀನು? ಏನಾಗಬೇಕು ಅನ್ಕೊಂಡ್ ಮಾಡಿದೀಯೇ? ಏನು ಮಾಡಬೇಕು ಅನ್ಕೊಂಡ್ ಮಾಡ್ಕೊಂಡಿದ್ಯಾ ನೀನು?
ಏಯ್ ನಿಮ್ಮ ಅವನ್ ಬಡ್ದಾಗ್ಬಿಡ್ತೀನಿ, ಹೋಗ್ ಬಿರೋಣ ಬಾಡ್ನ ಶ್ರೀಕ ಬರೋ. ಹೇಳಿದ್ನಲ್ಲ ಮಟನು ಚಿಕನು ಏನಾರು ಮಾಡ್ದ ಮಾಡ್ದ
ಮಾಡೋದಂತಿದೆ. ಕಾರ್ತಿಕ ತಿಂಗಳ ಯಾವಾಗ ಬೇಯಿಸ್ಕೊಡ್ತಿದ್ದೆ ನಿನಗೆ ತಿನ್ನಕ್ಕೆ? ತಿನ್ನು ಅಂದ್ಬಿಟ್ಟು ಮಾಡಿ ಮಾಡಿ ಹಾರಾಕ್ತಿದ್ನ ಕಾರ್ತಿಕ ತಾನೇ. ನಾನು ಯಾವುದೇ ಕಾರಣಕ್ಕೂ ಮಾಡಕ್ಕಿಲ್ಲ. ಯಾಕೆ ಮಾಡೋದು? ನಾನು ನೀನು ಹೇಳ್ದಂಗೆ ಕೇಳ ಕೇಳಕ್ಕೆ ನಿಂತಿದ್ದ ನಾನು. ನೀನು ಮಾಡಬಾರ್ದು ಮಾಡಿದ್ರು ನೀನು ನೋಡ್ಕೊಂಡು ನಿಂತಿರ್ತೀನಿ ಅನ್ಕೊಬಿಟ್ಟಿದ್ಯಾ? ಕುಡ್ಕ ಬಂದ್ಬಿಟ್ರೆ ಎದುರಿಸ್ಬೋದು ಅನ್ಕೊಂಡಿದ್ಯಾ ನೀನು? ಎದುರಿಸ್ಬೋದು ಅನ್ಕೊಂಡಿದ್ಯಾ? ಧೈರ್ಯ ತಗೊಳಕ್ಕೆ ಕುಡ್ಕ ಬಂದಿದ್ಯಲ್ವಾ? ನಂತವು ಈ ಆಟಗಳನ್ನು ಹಿಟ್ಕೊಳಕ್ಕೆ ಬರ್ಬೇಡ ನೀನು, ಆಯ್ತಾ? ನೀನು ಹೆಂಗಿರ್ಬೇಕು ಹಂಗೆ ಆಯ್ತವಾಗ ಬುದ್ಧಿ ಕಲಿ ನೀನು. ಜಾಸ್ತಿ ಅತಿಯಾಗಿ ಆಡ್ಬೇಡ ನೀನು. ನಿನ್ನ ಸಣ್ಣ ಎತ್ತಿ ಬಲ್ ಮುಣ್ಣಾಕ, ಅಲ್ಲ ನಿನ್ನ ಸಣ್ಣ ಎತ್ತಿ ಬಲ್ ಮುಣ್ಣಾಕ ಯಾವ ಥರ ಅಡಿಯ ನೀನು? ಯಾವ ಥರ ಅಡಿಯ ಅಂತ ನೋಡು, ಹೆಂಗೆ ಕಲ್ತಿದ್ದಿ ಬುದ್ಧಿ ಅಂತ, ಯಾವ ಥರ ಕಲ್ತಿದ್ದಿ ಅಂದ್ಬಿಟ್ಟು. ಕೆಟ್ಟ ಬಾಯಲ್ಲಿ ಮುಣ್ಣಾಕ ಅಂದರು. ಹಾಂ, ಸುಮಾರಾಗೆ ಬುದ್ಧಿ ಕಲ್ತಾನೆ ಸುಮಾರಾಗೆ.
ಏಯ್ ದರ ಮುಡ ಕತ್ತರು ಸಾಕ್ಬಿಡ್ತೀನಿ.
ಕತ್ತರಿಸಿಯಾ ಬತ್ತಿ ನೀರು. ಕುಯ್ಯನ ಕುಯ್ಯನ ಹೇಳು.
ಅಯ್ಯೋ ಅಯ್ಯೋ ಲೇ ಇದೇನೇ ಇದೇನು?
ಆ ಕತ್ತರಿಸ್ತೀನಿ ಅಂದಲ್ಲ, ನೀನು ಕತ್ತರಿಸ್ತೀನಿ ಅಂದ್ಬಿಟ್ಟು ತಲೆ ಬಗ್ಸ್ಕೊಂಡು ನಿಂತ್ಕೊಳ್ಳೋಣ. ಅದಕ್ಕೆ ನೀನು ಕತ್ತರ್ಸಕ್ಕಿಂತ ಮುಂಚೆ ನಾನೇ ನೀನು ಕತ್ಕೂದಾಕದ ಅಂದ್ಬಿಟ್ಟು ಕುಯ್ಯನ ಕತ್ತ ಹೇಳ್ದೆ ಬಿಡೋಣ ಹೇಳು ಒಂದೇ ಸತಿ.
ಅಯ್ಯೋ ಅಯ್ಯೋ ಬಿಡ್ಲೇ, ತಪ್ಪಾಯ್ತು ಬಿಡು. ನಿಂದ ಅಮ್ಮಯ್ಯ ಅಂತ ನೀನು ಕಾಲು ಕಟ್ಕೊತೀನಿ. ಅಯ್ಯಪ್ಪ ನೋಯ್ತದೆ, ಕೂದ್ಗಿದ್ಬಿಟ್ಟು ಕೂದ್ಗಿದ್ಬಿಟ್ಟು ಕಣೆ.
ಹೇಳು, ಯಾರು ಕುಡ್ಸ್ ಕಳ್ಸಿದ್ದು? ಯಾರು ಕುಡ್ಸ್ ಕಳ್ಸಿದ್ದು ಅಂತ?
ಅಯ್ಯೋ ತೆಗಿ ನೀನು, ನಾನು ಹೇಳ್ತೀನಿ, ನೀನು ತೆಗಿ ನೀನು, ನಿನ್ನ ಕುತ್ತಿಗೆಯಿಂದ ಕತ್ತಿ ತೆಗಿ ನೀನು, ನಾನು ಹೇಳ್ತೀನಿ.
ನೀನು ಹೇಳೀಗ ಬೊಗಳು ನೀನು. ಯಾವನು ಯಾವನು ಕುಡ್ಸ್ಕಳಿಸ್ತಾನು? ಕುಡಿತಿತ್ತಿಲ್ವಲ್ಲ, ಕುಡಿಯೋದು ಬಿಟ್ಬಿಟ್ಟಿದ್ದಲ್ಲ, ಯಾವನ್ ಹೇಳು? ಯಾವನ್ ಕುಡಿಯೋಕೆ ಪಾಠ ಮಾಡ್ದ ತಿರ್ಗವ? ಬಾಯ್ ಬಿಟ್ಟು ಬೊಗಳು ನೀನು. ಇಲ್ದಾರ ಮಾತ್ರವ ಕೂದಾಕ್ಬಿಡ್ತೀನಿ ಕತ್ತ. ಹೇಳು, ಯಾರು? ಯಾರ್ಲ ಬೊಗುಳ್ಳ ಬೊಗುಳ್ಳ ಬಾಯ್ ಬಿಟ್ಟು ಯಾರ್ಲ ಯಾರ್ಲ ಕುಡ್ಸ್ಕಳಿಸ್ತಾರು?
ಹೇಳ್ತೀನಿ ಹೇಳ್ತೀನಿ, ನಾನು ಕೂತ್ಗಿದ್ಬಿಟ್ಟು ನಿಂದ ಅಮ್ಮಯ್ಯ ಅಂತೀನಿ. ಅಯ್ಯೋ ತಿವನೇ, ನಿಂದ ಅಮ್ಮಯ್ಯ ನೋಡು, ನಾನು ಹೇಳ್ಬಿಡ್ತೀನಿ. ನನಗೆ ಅವ ಅಣ್ಣ ಅವ ಅಣ್ಣ ಜಯಣ್ಣ ಕುಡಿಯೋದು ಕಲಿಸಿದ್ದು, ಅವಣ್ಣ ಕುಡಿಯೋ ಅಂದ್ಬಿಟ್ಟು ತೆಗೆದು ಕೊಡ್ತು. ಧೈರ್ಯವಾಗಿ ಮಾತಾಡ್ಬೋದು ನೀನು ಎತ್ತಿ ಮುಂದ್ಗಡೆ ಅಂದ್ಬಿಟ್ಟು ಅವ ಅಣ್ಣ ಕೊಟ್ಟಿದ್ದು. ನಿಂದ ಅಮ್ಮಯ್ಯ ಅಂತೀನಿ, ನನಗೇನು ಮಾಡ್ಬೇಡಕಲೆ, ನನಗೆ ಏನು ಮಾಡಬೇಡ.
ಆ ನನಗೆ ಗೊತ್ತಿಲ್ವಲ್ಲ ಅವನ ಆಟ್ವೆ ಅಂತ. ನೋಡು, ನಿರ್ತಿ ಓದ್ತಾವಿಂದ ಮೂರೊತ್ತು ಇಟ್ಟಿಕ್ತಿದ್ನಲ್ಲ, ಬಟ್ಟೆ ಒಗಿತಿದ್ನಲ್ಲ, ಅದಕ್ಕೆ ಅವನು ನನ್ನ ಮೇಲೆ ದ್ವೇಷ ತೀರ್ಸ್ಕೊಳಕ್ಕೆ ಈ ಕೆಲಸ ಮಾಡಿದ್ನ. ಆ ನನ್ನ ಮಗನಿಗೆ ಹೋಗಿ ಗಾಳಿ ಗರವನ್ ತೆಗೆದು ತಾಡು. ಆ ಲೋಪ ನನ್ನ ಮಗನಿಗೆ ಸುಮ್ಮನೆ ಬಿಟ್ಟ ನಾನು. ಓ
ಬಿಟ್ಬಿಡು ನಾನು ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಡ್ಗತ್ತೀನಿ, ಬಿಟ್ಬಿಡು ನಾನು, ಬಿಟ್ಬಿಡು ನಿಂದ ಅಮ್ಮಯ್ಯ ಅಂತೀನಿ.
ಅಲ್ಲ, ಇಟ್ಟಿಕ್ಕಿ ತಪ್ಪಕ್ಕೆ ನನಗೆ ಈ ಥರ ಚಾಡಿ ಹೇಳ್ಬಿಟ್ಟು ಹೊಡ್ಸ್ಕೊ. ಅವ್ನಿಗೆ ಇಟ್ಟಿಕ್ಕಿರೋದಲ್ದನೆ, ಅವ್ನು ಸೇವೆ ಮಾಡಿರೋದಲ್ದನೆ, ಅವ್ನು ನೋಡಿ ಚಾಡಿ ಹೇಳ್ಬಿಟ್ಟು ನನಗೆ ಹೊಡೆಸ್ತಾನೆ ಅಂತ ಕಾಲ ಬಂದಿರೋದು ಅಂತ. ಅಲ್ಲೋಪ ನನ್ನ ಮಗ ಅವ್ನು ಮಾಡ್ತೀನಿ ಇರು, ನಿನಗೆಲ್ಲ ಮಾಡೋದು ಅವನಿಗೆ ಗಾಳಿ ಗರ ತೆಗೆಯೋದು. ನೀನು ಯಾಕೆ ಹೋಗಿದ್ದೆ ಅವ್ರ ಮಾತಕ್ಕೆ? ಯಾಕೆ ಹೋಗಿದ್ದೆ ನೀನು? ಚಾಡಿ ಮತ್ತೆ ಕೇಳ್ಕೊಂಡು ಕೇಳ್ಕೊಂಡು ಯಾಕೆ ಮರ್ತ್ಬಿಟ್ಟ? ತಲೆ ಮೇಲೆ ಕಾಪಿ ಚೆಲ್ಲಿದ್ದ, ಮಕ್ಕದ ಮೇಲೆ ಕಾಪಿ ಸಾರು ಎಲ್ಲ ಊದಿದ್ನಲ್ಲ, ಮರ್ತ್ಕೊಂಡೆ ಯಾಕೆ? ಏ ನನ್ನ ಎದುರಿಸ್ಬೇಕು ಅಂತ ಕುಡ್ಕೊ ಬಂದಿದ್ಯಾ? ಕುಡ್ಕೊಂಡು ಪಡ್ಕೊ ಬಂದ್ರೆ ನಿನ್ನ ಕೈ ಕಾಲು ತೆಗೆದ್ಬಿಡ್ತೀನಿ ಹುಷಾರು. ನನ್ನ ಕೈಲಿ ನನ್ನ ಕುಟಿ ಇವೆಲ್ಲ ಆಟ ಆಡಕ್ಕೆ ಹೋಗ್ಬೇಡ ನೀನು. ಅವ್ನು ಇರ್ತೀನಾರಿ ಎದ್ರ ಪುಕ್ಲಿ ಹಂಗೆ ಹೊಡ್ದಂಗೆ ಹೊಡ್ದಂಗೆ ಎದ್ರಕೊಂಡು ಎದ್ರಕೊಂಡು ಹೊಡಿತಾಳಲ್ಲ, ಹಂಗೆ ನಾನು ಎದ್ರಕೊಂಡು ಹೋಯ್ತೀನಿ ಅಂತ ಕನ್ಸು ಮನ್ಸಲ್ಲಿ ತಿಳ್ಕೊಬೇಡ ನೀನು. ಹಾಂ, ನಿನ್ನ ಕೈ ಕಾಲು ತೆಗಿತೀನಿ ತಿಳ್ಕೊಬಿಡು. ನಾನು ಕುಟ ಆಟ ಗೀಟಗಳು ಆಡ್ಬೇಡ ನೀನು.
ಅಯ್ಯೋ ಬಿಟ್ಬಿಡು ಬಿಟ್ಬಿಡು ನಿಂದ ಅಮ್ಮಯ್ಯ ಅಂತ ನಿನ್ನ ಕಾಲು ಕಟ್ಕೊತೀನಿ. ಇನ್ನೊಂದು ಸತಿ ಯಾರ ಚಾಳಿ ಮಾತನ್ನೂ ಕೇಳೋಕ್ಕಿಲ್ಲ, ಯಾರ ಮಾತನ್ನೂ ಕೇಳೋಕ್ಕಿಲ್ಲ ನಾನು. ನಾನು ನಿರ್ಸೆ ನನಗೆ ಮುಖ್ಯ. ನಿಂದ ಅಮ್ಮಯ್ಯ ನಿನ್ನ ಕಾಲು ಕಟ್ಕೊತೀನಿ ನೋಡು. ಇನ್ನೂ ನಾಲ್ಕಾರಾಗಲಿ ಬದುಕಬೇಕು ಅಂತ ಆಸೆ ಇದೆ. ನಿಂದ ಅಮ್ಮಯ್ಯ ಅಂತ ನಿನ್ನ ಕೈ ಮುಗಿತೀನಿ ಕಲೆ, ಬಿಟ್ಬಿಡು ನನ್ನ. ನಾನು ಏನು ಮಾಡಬೇಡ ನೀನು, ನಾನು ಸಾಯಿಸ್ಬೇಡ ನೀನು. ನಿನ್ನ ಕೈ ಯಾರ ನೀನು ನಿನ್ನ ಮುತ್ತೈದೆಸ್ತನವ ಹಾಳು ಮಾಡ್ಕೋಬೇಡ ಆಯಿತಾ. ನಿಂದ ಅಮ್ಮಯ್ಯ ಅಂತೀನಿ ನಾನು, ಬಿಟ್ಬಿಡು. ತಪ್ಪಾಯಿತು, ಇನ್ನೊಂದು ಸತಿ ನನ್ನ ಸವಾಸಕ್ಕೆ ಹೋಗಿಲ್ಲ ನಾನು, ಆಯಿತಾ.
ಕೆಲ್ಸಕ್ಕೆ ಹೋಗ್ದಾನೆ ನೀನು ಅವತಾರ ಆಡ್ಕೊಂಡು ಅವ್ನು ಕೂಡ ಸುತ್ತ ಕೂತಿದ್ದೀಯ ನೀನು. ಕೈ ಕಾಲ ಕತ್ತರಿಸ್ಬಿಟ್ಟೆ ಕುಣ್ಸ್ಬಿಡ್ತೀನಿ ಬಿಡು. ಯಾಕೋ ಕೆಲ್ಸಕ್ಕೆ ಹೋಗಿವಲ್ಲ ನೀನು? ಅಷ್ಟ್ರ ಮಟ್ಟಿಗೆ ಒಂದು ದಿವಸ ತಪ್ಪಿಸ್ಕೊಳ್ದಾನೆ ಅಷ್ಟ್ರ ಮಟ್ಟಿಗೆ ಕೆಲಸ ಮಾಡ್ಕೊಂಡು ಸಂಪಾದನೆ ಮಾಡಕ್ಕೆ ಹೋಯ್ತಿದ್ದಲ್ಲ ನೀನು. ಈಗ ಅವ್ನು ಸವಾಸ ಮಾಡ್ಕೊಂಡು ಹೇಳ್ತಾರ ಅವ್ರು ಆಳ್ ಬೀಳ್ಸಕ್ಕೆ, ಆಳ್ ಗೆಡ್ವಕ್ಕೆ ಹೇಳ್ತಾರೆ, ಬದುಕ್ತಾರಲ್ಲ ಬಾಳ್ತಾರಲ್ಲ, ಹೆಂಗಾರು ಮಾಡಿ ಆಳ್ ಮಾಡ್ಬೇಕು ಅಂತವೆ. ಸಂಘ ಸಂಘ ಮಾಡ್ಕೊಂಡು ಕುಡಿಯೋದು ಪಡೆದು ಪಾಠ ಮಾಡ್ತಾರೆ. ನಿನಗೇನಿಲ್ವಾ? ನಮ್ಮನೆ ಬದುಕಬೇಕು, ಬಾಳ್ಬೇಕು, ನಮ್ಮ ಮಕ್ಕಳ ಮರಿ ಮದುವೆ ಮಾಡಬೇಕು. ಅವು ಹೆಣ್ಣಿನ ಪರಿಸ್ಥಿತಿ ಹಂಗೆ ಹಾಕುಂತದೆ. ನಿನ್ಗೆ ಏನಾರು ಒಂಚೂರ ಚಿಂತೆ ಇದೆ ನಿನಗೆ? ಚಿಂತೆ ಇಲ್ದ ಸಂತೆಲಿದ್ದೆ ನಂಗೆ ನಿನಗೇನು ಚಿಂತೆ ಇಲ್ವ ಹೇಳು? ಅವ ಹೆಣ್ಣಿನ ಪರಿಸ್ಥಿತಿ ಹೆಂಗಾಗಿದ್ದದು? ನಿನ್ನ ಮಗ ನೋಡಿ ಮದುವೆ ಮಾಡ್ಕೊಂಡು ಅವ್ನು ಕರೆದೋದ ಎರ್ತಿ ಕರ್ಕೊಂಡು ಅವ ಹೆಣ್ಣಿನ ಪರಿಸ್ಥಿತಿ ಏನು ಎಂತ ಸ್ವಲ್ಪ ಯೋಚನೆ ಮಾಡಿದ್ಯಾ ನೀನು? ಹಾಂ, ನನ್ನ ಮಗಳು ನನ್ನ ಮಗಳು ನೇರ್ಪ್ ಮಾಡಿದ್ಯಾ ನೀನು? ನೇರ್ಪ್ ಮಾಡಿದ್ಯಾ ಹೇಳು? ಕುಡ್ದು ಕುಡ್ದು ನಿನ್ಗೇನಾರು ಕಿಡ್ನಿಯೋ ಪಡ್ನಿಯೋ ಲಿವರೋ ಏನಾರು ಹೋದ್ರೆ ನಾನು ಎತ್ತಾಗೆಂತ ಸಯನೇ, ಎಲ್ಲ ಎತ್ತಾಗೆಂತ ಸಯನೇ. ಜವಾಬ್ದಾರಿ ಅನ್ನೋದಿಲ್ವ ನಿನಗೆ? ಜವಾಬ್ದಾರಿ ಇಲ್ವಾ ಮುಂಡೆ ಮಗ ನಿನಗೆ?
ಅಯ್ಯೋ ಬಿಟ್ಬಿಡ್ಲೇ ಬಿಟ್ಬಿಡ್ಲೆ, ಆಯಿತು ಬಿಟ್ಬಿಡ್ಲೆ, ತಪ್ಪಾಯಿತು. ನಿಂದ ಅಮ್ಮಯ್ಯ ನಿನ್ನ ಕಾಲು ಕಟ್ಕೊತೀನಿ, ಬಿಟ್ಬಿಡು. ಇದು ಇದೊಂದು ಸತಿ ತಪ್ಪಾಯಿತು, ಕಾಲಿಗೆ ಬೇಕಾದ್ರೆ ಬೀಳ್ತೀನಿ ನಾನು, ನನ್ನ ಬಿಟ್ಬಿಡು. ಇನ್ನೊಂದು ಸತಿ ನನಗೆ ಯಾವ ಸವಾಸನೂ ಬೇಡ, ಏನು ಬೇಡ. ಆ ಅಣ್ಣನ ಕೂಡ ನಾನು ಮಾತಾಡೋಕ್ಕೆ ಇಲ್ಲ ನಾನು, ಸರಿಯಾ?
ಅಲ್ಲಿಕ್ಕಿಂದ ಎದ್ದು ಓದಿಯಾ ಕೆಲಸಕ್ಕೆ? ಓದಿಯಾ ಇಲ್ವಾ?
ಒಯ್ದು ಒಯ್ತೀನಿ ಕಣವ, ಒಯ್ತೀನಿ, ಬಿಟ್ಬಿಡವ ನಿಂದ ಅಮ್ಮಯ್ಯ, ಬಿಟ್ಬಿಡು ಬಿಟ್ಬಿಡು ನಿನ್ನ.
ಅವನೇನಾರು ನಮ್ಮ ಮನೆಗೆ ಉಣ್ಣಕ್ಕೆ ತಿನ್ನಕ್ಕೆ ಅಂತ ಬಂದ್ರು ಮಾತ್ರವ ನಾನು ಸುಮ್ ಕೆರೆಕಿಲ್ಲ ಹೇಳ್ತೇವ್ನಿ, ಹೇಳ್ಬಿಡು ಅವ್ನಿಗೆ. ನಮ್ಮ ಮನೆಗೆ ತಗ ಬರ್ಗಿರ್ಬೇಡ ನೀನು, ನಾನು ಎತ್ತಿ ಕೋಪ ಹತ್ಕೊಂಡಳೆ ಹೇಳ್ಬಿಡು ನೀನು.
ಆಯಿತು, ಹೇಳ್ತೀನಿ ಬಿಡು.
ಅಮ್ಮ ಬಿಡಮ್ಮ, ಅಪ್ಪನ ಅದಕ್ಕಮ್ಮ ನೋಡ್ ಮಗ, ಮತ್ತೆ ನೋಡಿ ಇವ್ನು ಬುದ್ಧಿ ಕಲ್ತಿರೋದೆ ನೋಡು. ಅಲ್ಲ ಹೋಗಿ ಆ ಜಯಣ್ಣ ಸವಾಸ ಮಾಡ್ಕೊಂಡು ಕುಡ್ಕ ಬಂದವನಲ್ಲ, ಹೊಡಿಬೇಡ್ದ ಅವನಿಗೆ ಕಿತ್ತೋಗಂಗೆ ಹೊಡಿಬೇಡ್ದ ಮಗ. ಅಲ್ಲಕನಪ್ಪ ಬುದ್ಧಿ ಇಲ್ವಪ್ಪ ನಿನ್ಗೆ? ಅವ್ರೇನ ಅದ್ಗೆಡ್ಸ್ಬೇಕು ಅಂತಾನೆ ಮಾಡ್ತಾರೆ, ನಿನ್ಗೆ ಎಲ್ಲಿ ನಿನ್ ಬುದ್ಧಿ ಎಲ್ಲಿ ಹೋಗಿದ್ದದ್ದು? ಲತ್ತಿ ತಿನ್ನಕ್ಕೆ ಹೋಗಿದ್ದದ ನಿನ್ ಬುದ್ಧಿ ಇಲ್ಲ ನಿನ್ಗೆ? ಏ ಅಮ್ಮ, ಅವ ಅಣ್ಣನ ಮನೆ ಕೂಡಿಸ್ಕೊಳ್ಬೇಕಮ್ಮ ನೀನು. ಉಣ್ಣಕ್ಕಿಕ್ಕಿ ಅದೇನೋ ತಿನ್ನಕ್ಕೂ ಉಣ್ಣಕ್ಕೂ ಇಕ್ಬಿಟ್ಟು ಅವ್ರ ಕೈಲಿ ಮನೆ ಹಾಳು ಮಾಡಿಸ್ಕೊಳ್ಳೋದು ಇದೇ ಮನೆ ಬರಂದಾರಮ್ಮ. ಏ ಅಪ್ಪ ನಿಂಗೇನು ಗೊತ್ತಾಯ್ತು ನಿನ್ಗೆ? ನೋಡು ನೋಡಿ ಹಂಗೆ ಕುಡ್ಕ ಬಂದಿದ್ದಾನು ಅಂತ. ಹಾಂ ಮೊನ್ನೆ ದಿವಸದಿಂದ ಕೆಲ್ಸಕ್ಕೆ ಹೋಗಿಲ್ಲ, ಕರ್ದು ಕರ್ದು ಒಂದು ಗಳಿಗೂ ಆಟ ನಿಂತ್ಕೊತೀರ ಮನೆ ತಾವು ಮೂರು ದಿವಸದಿಂದ ನಿಂತಾಗೆ ನಿಂತದೆ. ಹಿಂಗಾದ್ರೆ ಮನೆ ಉದಾರ ಆದದ, ಮನೆ ಉದಾರ ಆದದ ಮಗ. ಈಗ ಆಡ್ಬಾರ್ದು ಅವತಾರ ಆದ್ರೆ ಕೋಪ ತೆಕ್ಕಿಲ್ವಾ? ಅಲ್ಲಕನಪ್ಪ ಬುದ್ಧಿಲ್ವಪ್ಪ ನಿನ್ಗೆ ಒಂದು ಚೂರುವೆ ಬುದ್ಧಿಲ್ವಾ ನಿನ್ಗೆ? ಎಲ್ಲರೂ ಆಡ್ತಾರೆ ನಾನೇ ಕಾರ್ದನಿರೋನಿ ಅಂತ ಹಿಂಗೆ ಬುದ್ಧಿ ಕಲ್ತಿದ್ಯಾ ನೀನು? ಓ ಮನೆ ಹಾಳು ಮಾಡ್ಬೇಕು ಅಂತಾನೆ ಪ್ಲಾನ್ ಓಡಿಸ್ತಾರೆ, ಅವ್ರು ಆಡ್ದಂಗೆ ಆಡ್ಕೊಂಡು ಕೂತ್ಕೋ ಮನೆ ಹಾಳಾಲಿ, ನಿನ್ಗೆ ಅದೇನು ಬುದ್ಧಿ ಕಲಿಕೆ ಬಿಡು ನೀನು. ಆಯ್ತು
ಅಯ್ಯೋ ಮಗಳೇ, ನಾನು ಏನು ಮಾಡಿದೆ? ಮತ್ತು ಇವಳು ನಾನು ಹೇಳ್ದಂಗೆ ಕೇಳಬೇಕು. ನನಗೆ ಎಷ್ಟು ಬೇಜಾರಾಕಿಲ್ವವ ಹೇಳ್ತೀಯ? ನನಗೆ ನೆಲಕ್ಕೆ ಹಾಕೊಂಡು ತುಂಡು ಬಿಟ್ಲು ಕಣವ. ಸತ್ತೋಗ್ಬಿಟ್ರೆ ಯಾರೆಲ್ಲ ನಿನ್ನ ಮದುವೆ ಮಾಡೋದು? ಒಂಚೂರು ಬುದ್ಧಿ ಹೇಳು.
ಹೋಗಪ್ಪ ಸುಮ್ಮನೆ ಹೋಗು, ಸುಮ್ಮನೆ ನೀನು ಮಾತಾಡ್ತಾರ ನೋಡು, ಕುಡಿದ್ಬಿಟ್ಟು ಏ ಕುಡಿದ್ಬಿಟ್ಟು ಗಿಡಿದ್ಬಿಟ್ಟು ಮಾತಾಡೋ ನೀನು ಅನ್ಕೊಟ್ಟೆ. ಹೋಗಪ್ಪ ಹೋಗಪ್ಪ ಮನೆಗೆ ಹೋಗಪ್ಪ ಅಂಗಳಿಗೆ. ಯಾಕನಮ್ಮ ಅಂಕಲ್ಗೇನು ಗೊತ್ತಿಲ್ವ ಬುದ್ಧಿ ಇಲ್ವಾ? ಅದಕ್ಕೆ ಈ ಕೆಲಸ ಮಾಡ್ಬೇಕು? ಬರೀ ಮನೆ ಹಾಳು ಕೆಲಸ ಕಲ್ತಿದಾರೆ, ಮನೆ ಹಾಳು ಮಾಡದೆ ಯಾವ ಥರ ಕಲ್ತಾರೆ ನೋಡು. ಬತ್ತೀನಿ ಹೋಯ್ತೀನಿ ಅವ್ನಿಗೊತ್ತಿ ಗಾಳಿ ಬಿಡ್ಸ್ಬಿಟ್ಟು ಬತ್ತೀನಿ. ಎಷ್ಟು ದಿವಸ ಹಿಂಗಾಗಿ ಗೊತ್ತೀನಿ ನಾನು ಮನೆ ತಗ ಬರ್ರಿ ಯಾಕಡ್ದಾರ ಹೊರ್ತು ಕಳಿಸ್ತೀನಿ ಅಂತ ತಾಡು ಆ ನನ್ನ ಮಗನಿಗೆ. ಜನ್ಮಕ್ಕೆ ಬೆಂಕಿ ಇಕ್ಕ ಅಲ್ಲ ಆಂಟಿ ಹಾಕೊಂಡು ಹೋಗಿ ಕೂತಿದ್ದೆ ಎಸದ ಆಂಟಿ ಕುಂತವಳೆ, ಅದೇ ಒಂದು ನಾವೇ ಅನ್ಬಿಟ್ಟು ನಿಮ್ದೆ ತಪ್ಪು ಸುಮ್ಕಿರು, ಅಪ್ಪನ ಕೈಲಿ ಯಾಕೆ ಹೇಳ್ ಕಳಿಸ್ತೇನೆ ನೀನು? ಆ ಅಣ್ಣಂಗೆ ಹೇಳೋಗು ಅನ್ಬಿಟ್ಟು ನಾನು ಕಂಡಿದ್ನ ಸುತ್ತಿ ಬಾರಿಸಿ ನನ್ನ ತಲೆಗೆ ಬರ್ತದೆ ಅನ್ಬಿಟ್ಟು ಹೋಗಿ ಹೇಳ್ಬಿಟ್ಟು ಬರೋಗು. ಹಿಂಗೆಲ್ಲ ಮಾಡ್ತದೆ ಕನಕ ಬಕ್ಕ ನೀನು ಅಂದ್ಬಿಟ್ಟು ಕರೆದ್ಬಿಟ್ಟು ಅವಳಕ್ಕೆ ಮಾತಾಡ್ಸ್ತದ ಕೊಟ್ಟು ಮನೆ ಮಾತಾಡ್ಸ್ಕೊ ಹೋಗನಿ. ಬಂದು ಮಾನ ಮರೋದಿ ಕಲ್ಬಿಟ್ಟು ಹೋದ್ಲು ಮನೆ ಬಕ್ಲ ನಿಂತ್ಕೊಂಡು ಕಾರ್ಯವಾಸಿ ಕತ್ತೆ ಕಾಲ್ ಕಟ್ಟು ಅನ್ಕೊಂಡು ಇನ್ನೇನ್ ಮಾಡಿ ಅವಣಂಗೆ ಮೂರೊತ್ತು ಮಾಡಿ ಮಾಡಿ ಇಟ್ಕೊಂಡು ಕುತ್ಕೊಂಡಿಯಾ? ಇನ್ಯಾಕೆ ಬಂದ ಮನೆ ತಕ್ಕೆ ಬರ್ಬೇಡ ಅಂತೀನಿ. ಅಮ್ಮ ಈಗ ನಿನ್ನ ಜಗಳ ಬತ್ತು ಅಂತ ನಿನ್ ಮೇಲೆ ನಿನ್ ಮೇಲೆ ಉಲ್ಟಾ ಹೊಡಿತಾನೆ, ನನ್ನ ಮಾತಾ ಕೇಳು, ಹೋಗು ನೀನು. ಹೋಗ್ಬಿಟ್ಟು ಆಂಟಿ ತಕ ಹೋಗ್ಬಿಟ್ಟು ಮೊದಲು ಮಾತಾಡ್ಕಬಮ್ಮ, ಸುಮ್ಮನೆ ನಮ್ಗೆ ಯಾಕೆ ನಮ್ಮಿಂದ ಅಂತ ಅನ್ಸ್ಕೋಬೇಕು. ಹೋಗ್ಬಿಟ್ಟು ಬರೋ ನಂಗಾರೆ ನನ್ಗೆ ಹೋಗಿ ಉಣ್ಗುಗ್ಗಿ ಏನೋ ಚೆನ್ನಾಗಿ ಅಂತಿದೆ, ಬರೋಗು ಹೋಗಿ ಅವ್ರ ಮನೆಗೆ ಅವ್ನು ಬಂದ್ಮೇಲೆ ನಿಲ್ಗೆ ಯಾಕೆ ಬಂದು ಸುಮ್ಮನೆ ಯಾಕೆ ಎಲ್ಲರನ್ನೂ ನಿಶ್ಚಯ ಮಾಡ್ಕೊಂಡು ಹೋಗ್ಬಿಟ್ಟು ಹಿಂಗೆ ಹಿಂಗೆ ಹೊಟ್ಟೆ ಉರ್ಸ್ತದೆ ಕನಕ ನಮ್ಗೆ ಐಕೆಲ್ಲ ಬಕ್ಕ ಅಂದ್ಬಿಟ್ಟು ಒಳ್ಳೆ ರೀತಿಲಿ ಹೇಳು. ಸರಿ ಆಯಿತು, ಅವಳು ಕುಟೆಂತ ಅಮ್ಮಯ್ಯ ನಾನೇ ಹೋಗ್ಬಿಟ್ಟು ಬರ್ತೀನಿ ನೋಡೋದು ಅವಳೇನಂದವಳು ಬರ್ತೀನಿ ಅನ್ಕೊಂಡ್ ಬಂದರೆ ಸುಮ್ಮನೆ ಅವಳ ಪಡ್ಗ ಅವ್ರು ಇರ್ಲಿ, ನಮ್ಮ ಪಡ್ಗ ನಾವಿರೋದು. ನಿಮ್ಮ ಅಪ್ಪನ ಬುದ್ಧಿ ಹೇಳ್ಕೊಂಡು ಇಲ್ವಾ ಬರ್ದಾರೆ ಅವ್ನಿಗೆ ಹೋಗಿ ಗಾಳಿ ಬಿಡಿಸ್ತೀನಿ. ಮೊದಲು ಹೋಗಿ ಎಸದಂಟಿಗೆ ಹೇಳು ನೀನು, ಬನ್ನಿ ಅಂದ್ಬಿಟ್ಟು. ಹ್ಞೂ ಸರಿ ಆಯಿತು, ಹೋಗ್ಬಿಟ್ಟೆ ಬರ್ತೀನಿ ತಾಡವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.